ಹೂದೋಟದಲ್ಲಿ ಎಂದು ಓಡಾಡಲೇ ಬೇಡ, ನಿನ್ ಹಿಂದೆ ಚಿಟ್ಟೆ ಬಂದು I love you ಅಂತಾವೆ. ಸಾರಿಕೆ ಅಭಿಸಾರಿಕೆ ಇದು ನಿಜ ನಿಜವೋ. ಹಗಲಲ್ಲಿ ಬಿಸಿಲ ಬೇಗೆ ಬರಬೇಡ ನೀ ಹೊರಗೆ, ಆ ಸೂರ್ಯ ನಿನ್ನ ನೋಡಿ ಮುಳುಗೋದು ಮರಿತಾನೆ. ಕೊಳಲಿಂದ ಇಣುಕಿ ಬರುವ ಮಧುರಾಲಾಪ ನೀನೇನೆ, ಅದರಿಂದ ಜಗವ ಮರೆವ ರಸಿಕ ನಾನೇನೆ. ಪ್ರೀತ್ಸೆ ಪ್ರೀತ್ಸೆ ನೀ ನನ್ನೇ ಪ್ರೀತ್ಸೆ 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 ನೀ ನನ್ನೇ ಪ್ರೀತ್ಸೆ ಪ್ರೀತ್ಸೆ ಪ್ರೀತ್ಸೆ. Matalli helodalla ನಿನ್ನ ರೂಪಲಾವಣ್ಯ, ನನ್ನ ಹಾಡು ಸಾಲೋದಿಲ್ಲ ಹೊಗಳೋಕೆ ತಾರುಣ್ಯ. ಮುಂಜಾನೆ ಮಂಜು ನೀನು ಮೌನಾನೆ ಆಭರಣ, ಮುಸ್ಸಂಜೆ ಸೋನೆ ನೀನು ಮುದ್ದಾದ ವ್ಯಾಕರಣ. ಕಾಮಿನಿ ಸಹಚಾರಿಣಿ ಇದು ನಿಜ ನಿಜವೋ. ಶ್ರೀಮಂತ ಕಾವ್ಯ ನೀನು ನಾ ನಿನ್ನ ಓದೋನು, ಅಪರೂಪ ರೂಪಸಿ ನೀನು ಬಾ ನನ್ನ ಸೇರಿನ್ನು. ಆಗೋದೆ ಹೊಗಳೋ ಬಟ್ಟ ಈಗ ನಿನ್ನ ಅಭಿಮಾನಿ, ಜೀವಾನೆ ಒತ್ತೆ ಇಡುವೆ ಹೇಳೆ ಯಾಮಿನಿ. ಪ್ರೀತ್ಸೆ ಪ್ರೀತ್ಸೆ ನೀ ನನ್ನೇ ಪ್ರೀತ್ಸೆ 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 ನೀ ನನ್ನೇ ಪ್ರೀತ್ಸೆ ಪ್ರೀತ್ಸೆ ಪ್ರೀತ್ಸೆ. Matalli helodalla ನಿನ್ನ ರೂಪಲಾವಣ್ಯ, ನನ್ನ ಹಾಡು ಸಾಲೋದಿಲ್ಲ ಹೊಗಳೋಕೆ ತಾರುಣ್ಯ. ನಿನ್ನ ಪೂಜೆ ಮಾಡೋ ಆಸೆ ಮನೋಲಾಸಿನಿ, ಪ್ರೀತ್ಸೆ ಪ್ರೀತ್ಸೆ ನೀ ನನ್ನೇ ಪ್ರೀತ್ಸೆ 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 ನೀ ನನ್ನೇ ಪ್ರೀತ್ಸೆ ಪ್ರೀತ್ಸೆ ಪ್ರೀತ್ಸೆ.